ಜೆಸ್ಕಾಂ ನಿರ್ಲಕ್ಷ್ಯ, ವಿದ್ಯುತ್ ತಗಲಿ ವ್ಯಕ್ತಿ ಸಾವು. ಜೆಸ್ಕಾಂ ನಿರ್ಲಕ್ಷ್ಯದಿಂದ ವಿದ್ಯುತ್ ತಗಲಿ ಕುರಿಗಾಹಿ ವ್ಯಕ್ತಿಯೊಬ್ಬ ಮೃತಪಟ್ಟ ಘಟನೆ ಬಸವಕಲ್ಯಾಣ ನಗರದ ಹೊರವಲಯದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಜರುಗಿದೆ. ಯದಲಾಪುರ ಗ್ರಾಮದ ನಿವಾಸಿ ವಿಠಲ್ ಧರ್ಮಣ್ಣ ಬರ್ಗಾಲೆ, ನಲವತ್ತೆಂಟು ವರ್ಷ, ವಿದ್ಯುತ್ ತಗಲಿ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಬಸವಕಲ್ಯಾಣ ನಗರದ ಹೊರವಲಯದ ಯದಲಾಪುರ ರಸ್ತೆಯಲ್ಲಿ ಕುರಿ ಕಾಯಲು ಹೋದ ಸಂದರ್ಭದಲ್ಲಿ ಜಮೀನಿನ ಮೇಲೆ ಹಾಕಲಾಗಿದ್ದ ವಿದ್ಯುತ್ ತಂತಿ ತಗುಲಿ ಈತ ಮೃತಪಟ್ಟಿದ್ದಾನೆ. ಸುದ್ದಿ ತಿಳಿದ ನಗರ ಠಾಣೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ತಂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತನಿಖೆ ಮುಂದುವರಿಸಿದ್ದಾರೆ. ಈ ಕುರಿತು ಬಸವಕಲ್ಯಾಣ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತನ ಸಾವಿಗೆ ಜೆಸ್ಕಾಂ ನಿರ್ಲಕ್ಷ್ಯವೇ ಪ್ರಮುಖ ಕಾರಣವಾಗಿದ್ದು, ಮೃತನ ಕುಟುಂಬಕ್ಕೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರಧನ ಕಲ್ಪಿಸಿಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಈಗ ಪರ್ಗಳು ಸಾಲಿ ಕಲಿಬೇಕಾಯ್ತದೆ ರೀ. ಅವ್ಕೆ ಏನರ ಐವತ್ತು ಲಕ್ಷ ಡಿಮ್ಯಾಂಡ್ ಇರ್ಬೇಕಾಯ್ತದೆ. ಮನ್ಯಾಗ ಮಾಡೋರ್ನು ಯಾರಿಲ್ಲ, ಕೇಳೋರು ಯಾರಿಲ್ಲ, ಹೊಲ ಇಲ್ಲ, ಏನಿಲ್ಲ, ಹಿಂಗದ ಅಂತೇಳ್ರಿ. ಹ್ಞೂ ಗರೀಬರರ. ಹಾಂ,
ये गलती किसका है, घर वाले का है या केबी का?
ಈಗ ಕೆ ಬಿದವ್ರದ್ದು ಅದ ರೀ ಅದು, ಕೆ ಬಿದವ್ರದ್ದೇ ಗಲ್ತಿ ಅದ ರೀ ಅದು.
ಪರ್ಮಿಷನ್ ಯಾರು ಕೊಟ್ಟರು?
ಹ್ಞೂ ಪರ್ಮಿಷನ್ ಇಲ್ಲ, ಏನಿಲ್ಲ. ಅಲ್ಲಿ ಅಷ್ಟು ದೂರ ದೋನ್ಸೆ ಫೀಟು, ದೋನ್ಸೆ ಬೀಸ್ ಫೀಟ್ ಏನರ ಆಯ್ತದ ಅದು ರೀ.
ನನ್ನ ಹೆಸರು ತುಕಮ್ಮದ ರೀ.
ಹಾಂ, ಮತ್ತು ವಿಠಲ್ ಯಾರು ನಿಮ್ಮದು?
ನಮ್ಮ ತಮ್ಮನ ರೀ.
ಹಾಂ, ಏನಾಯ್ತು ರೀ ಈಗ?
ಇದು ಏನರ ದೋನ್ಶೆ ಬೀಸ್ ಫೀಟು ಅದು ವೈರ್ ಹಾಕ್ಯಾರ ರೀ. ಒಳಗೆ ನೆಲ್ದಾಗ ಹಾಕೊಂಡು ಬಂದಾರ ರೀ. ನೆಲ್ದಾಗ ಹಾಕೊಂಡು ಬರ್ಲ ಮ್ಯಾಲೆ ಬಿದ್ದದ ರೀ ಅದು ವೈರು. ಮ್ಯಾಲೆ ಬಿದ್ದದ, ಅದು ಬಿದ್ದದ. ಇದು ಕುರಿ ದಾಟ್ಲಕ್ಕೆ ಹೋಗ್ಯದ ರೀ. ಕುರಿ ದಾಟ್ಲಕ್ಕೆ ಹೋಗೋಣ ಅದು ಕುರಿ ವೈ ಕಾಲಾಗ ವೈರ್ ತಟ್ಟೆ ಅಂತ ಅದು ಕರೆಂಟ್ ಇಳ್ದು ಅಂತ ಹೇಳಿ ಗೊತ್ತಿಲ್ಲ ರೀ. ಗೊತ್ತಿಲ್ದ ಐತಿ ಅದು ಕಾಲಾಗಿಂದ ವೈರ್ ತೆಗ್ಯಾರ ಅಂಥೇಳಿ ಅವ್ರು ಇದು ಮಾಡಕ್ಕೆ ಹೋಗ್ಯಾರ ರೀ ನಮ್ಮ ತಮ್ಮ ರೀ. ಅದು ಏನಾಗ್ಯದ, ಈ ಕೈ ಕೈ ಬಿಡಿಸ್ಲತ್ರ ಮುಂಗೈ ಹಿಡ್ದದ ರೀ ಅದು ಕರೆಂಟ್. ಈಗ ಅದಕ್ಕೆ ಹ್ಯಾಂಗೆ ಮಾಡ್ಬೇಕು ರೀ? ಹಾಂ, ಗರೀಬರು ಅರ, ಎರಡು ಮಕ್ಕಳು ಅವ. ಒಂದು ಬಿಡ್ದಂಧೆನೇ ಮಾಡ್ತಾನೆ ರೀ, ಒಬ್ಬ ಸಾಲಿಗೆ ಹೋಯ್ತಾನೆ ರೀ. ಸಾಲಿಗೆ ಹೋದ್ಮೇಲೆ ಅವ್ರಿಗೆ ಮುಂದಿಂದು ಉಪಯೋಗ ಏನು ಮಾಡಬೇಕು ರೀ? ಅವ್ರಿಗೆ ಏನರ ಸಹಾಯ ಬೇಕಲ್ಲ ರೀ. ಇವತ್ತು ಒಂದು ಪ ಐವತ್ತು ಲಕ್ಷ ಕೊಟ್ರು ಭೀ ಕಮ್ಮಿನೇ ಅದ ರೀ. ಏನು ಹೊಲ ಇಲ್ಲ, ಏನಿಲ್ಲ, ರೊಟ್ಟಿ ಮೇಲೆ ಮಾಡು ಅಂತಾರೆ ರೀ ಅವ್ರು. ಇದಕ್ಕೆ ಏನು ನ್ಯಾಯ ಕೊಡ್ತೀರಿ ಕೊಡಿರಿ. ಹಾಂ,
ಇವತ್ತು ಯಾಗ ಯಾವ ಟೈಮ್ ಆಯ್ತು ಟೈಮಿಂಗ್?
ಅಡಿಸುಕ್ ರೀ.
ಇವತ್ತೇ?
ಹಾಂ, ಇವತ್ತು ಅಡಿಸುಕ್ ರೀ. ಹ್ಞೂ, ಇದಕ್ಕೆ ಏನು ನ್ಯಾಯ ಕೊಡ್ತೀರಿ ಅದು ನ್ಯಾಯ ಕೊಡ್ ಕೊಡ್ಬೇಕು ರೀ. ಹಾಂ, ಇದು ಕೆ ಬಿದವ್ರದ್ದು ಭೀ ಗಲ್ತಿ ರೀ.
ಇದು ಯಾರು ಗಲ್ತಿ ಅದ ರೀ?
ಅದು ಏನು ವೈರ್ ತೊಗೊಂಡಾರ ನೋಡಿರಿ, ಅವ್ರದ್ದು ಭೀ ಗಲತ್ ರೀ. ಹಾಂ, ಇದಕ್ಕೆ ಹ್ಯಾಂಗೆ ಮಾಡ್ತೀರಿ ನೀವೇ ನೋಡಿರಿ. ಹ್ಞೂ.
ಧನ್ಯವಾದ.